ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ.
ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ. ನಾನು ಬಹಳ ಸಂತೋಷವಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ, ಏಕೆಂದರೆ ಈಗ ನನ್ನ ಬಳಿ ಹಣವು ಹಲವಾರು ಮೂಲಗಳಿಂದ ಹೆಚ್ಚುತ್ತಿರುವ ಪ್ರಮಾಣದಲ್ಲಿ ಬರುತ್ತಿದೆ.